ನಮಸ್ಕಾರ ಎಲ್ಲರಿಗೂ. ಮೊದಲನೇದಾಗಿ NAGU9 BHAKTHI SAMAACHAARA ಚಾನಲ್ಗೆ ಸ್ವಾಗತ. ಇವತ್ತಿನ ಸಂಚಿಕೆಯಲ್ಲಿ ಮನಿ ಮಂತ್ರ ವಿಷಯದಲ್ಲಿ ನಿಮ್ಮ ಮುಂದೆ ತುಂಬಾ ಇಂಪಾರ್ಟೆಂಟ್ ವಿಷಯವನ್ನ ತಂದಿದ್ದೀನಿ. ಅದು ಏನು ಅಂದ್ರೆ, ಮನೆಯಲ್ಲಿ ಈ ಒಂದು ವಸ್ತುಗಳನ್ನ ನಾವು ಡಿಸ್ಪ್ಲೇಗೆ ಇಟ್ಕೊಂಡ್ರೆ ಅಥವಾ ಒಂದು ಟೇಬಲ್ ಮೇಲೆ ಅರೇಂಜ್ ಮಾಡಿ ಇಟ್ಕೊಳ್ಳೋದ್ರಿಂದ ಅದೃಷ್ಟ ಅನ್ನೋದು ಹೆಚ್ಚಿಸ್ಕೋಬಹುದು. ಈಗಾಗಲೇ ಹಲವಾರು ಟಿಪ್ಸ್ನ ನಿಮ್ಮ ಮುಂದೆ ತಂದಿದ್ದೀನಿ. ಸುಮಾರು ವಸ್ತುಗಳನ್ನ ಯಾವ ರೀತಿ ಇಡಬೇಕು, ಎಲ್ಲಿಡಬೇಕು ಅನ್ನೋದು ಸಹ ಹೇಳಿದ್ದೀನಿ. ಆದರೆ ಇವತ್ತಿನ ಒಂದು ವಿಶೇಷ ಮಾಹಿತಿ ಏನು ಅಂದರೆ, ನಾವು ಈಗ ಸಪೋಸ್ ಒಬ್ಬರಿಗೆ ಮನೆ ಅನ್ನೋದು ಇಚ್ಛೆ ಇರುತ್ತೆ, ಮನೆ ಕಟ್ಕೊಬೇಕು, ಮನೇನ ನಿರ್ಮಾಣ ಮಾಡ್ಕೊಬೇಕು, ಸ್ವಂತ ಮನೆ ತಗೊಬೇಕು ಅಂತ ಇರುತ್ತೆ. ಅಂಥವ್ರು ಏನು ಮಾಡಬೇಕು ಅಂದರೆ, ಈ ವುಡನ್ ಸ್ಟಿಕ್ಸಲ್ಲಿ ಮಾಡಿರ್ತಾರೆ, ಅಂದರೆ ಕ್ರಾಫ್ಟಲ್ಲಿ ಮಾಡಿರ್ತಾರೆ. ಈ ಥರ ಒಂದು ಮನೆ ಗೊಂಬೆನ, ಅಂದರೆ ಆ ಒಂದು ವುಡನ್ ಸ್ಟಿಕ್ಸಲ್ಲಿ ಮಾಡಿರೋ ಮನೆ ಗೊಂಬೆನ ತಂದು ಲಿವಿಂಗ್ ರೂಮಲ್ಲಿ ಒಂದು ಟೇಬಲ್ ಇರುತ್ತಲ್ವ, ಡೈನಿಂಗ್ ಟೇಬಲು ಅಥವಾ ಡಿಸ್ಪ್ಲೇಗೆ ಟೇಬಲ್ ಒಂದು ಇಟ್ಟಿರ್ತೀವಲ್ಲ ಸೆಂಟ್ರಲ್ಲಿ, ಮನೆ ಸೆಂಟ್ರಲ್ಲಿ, ಅದು ಡಿಸ್ಪ್ಲೇಗೆ ಇರಬೇಕು, ಶೋಕೇಶಲ್ಲಿ ಬೇಕಿದ್ರೂ ಇಡಬಹುದು. ಆದರೆ ಪ್ರತಿದಿನ ನೀವು ಅದನ್ನು ನೋಡ್ತಾ ಇರಬೇಕು. ಆ ಮನೆ ಅನ್ನೋದು ಒಂದು ಕ್ರಾಫ್ಟ್ ಮಾಡಿರೋ ಒಂದು ಮನೆನ ತಂದು ಇಟ್ಕೋಬೇಕು. ಜೊತೆಗೆ ಇದರ ಮುಂದಗಡೆ ಒಂದು ಎತ್ತಿನ ಗಾಡಿ ಬರುತ್ತೆ, ಜೋಡಿ ಎತ್ತುಗಳಿರ್ತದೆ. ಎತ್ತಿನ ಗಾಡಿ ಅಂದ್ರೆ ಎರಡು ಎತ್ತುಗಳಿರ್ತದೆ ಅಲ್ವಾ? ಸೊ ಈ ಎತ್ತಿನ ಗಾಡಿ ಗೊಂಬೆನೂ ಸಹ ಒಂದನ್ನ ತಂದಿಟ್ಕೋಬೇಕು. ಅಂದ್ರೆ ಕ್ರಾಫ್ಟ್ ನಾ ಹೇಳ್ತಾ ಇರೋದು. ಸೊ ಎತ್ತುಗಳು ಇಡೋದ್ರಿಂದ ಏನಾಗುತ್ತಂದ್ರೆ, ನೀವು ಏನೇ ಬಯಸಿದ್ರು ಅದು ಸಕ್ಸಸ್ ರಿಸಲ್ಟ್ ಕೊಡುತ್ತೆ, ನಿಮ್ಮ ಏಳಿಗೆಗೆ ಚಿಹ್ನವನ್ನ ತೋರಿಸುತ್ತೆ. ಯಾಕಂದ್ರೆ ವೀಲ್ ಇರುತ್ತೆ, ಯಾವಾಗ್ಲೂ ಅದು ಕಷ್ಟಪಟ್ಟು ಹೋಗ್ತಾ ಇರುತ್ತೆ ಗಾಡಿ ಅನ್ನೋದು ಅಲ್ವಾ? ಸೊ ಅದೇ ರೀತಿ ನಿಮ್ಮ ಒಂದು ಸಕ್ಸಸ್ ಅನ್ನೋದು ಸಹ ಮೂವ್ ಆನ್ ಆಗ್ತಾ ಇರುತ್ತೆ. ಜೊತೆಗೆ ಎತ್ತುಗಳು ಅನ್ನೋದು ಇಲ್ಲಿ ನಮ್ಗೆ ಸಕ್ಸಸ್ನ ಕೊಡೋ ಅಂಥದ್ದು. ಇಲ್ಲಿ ನೀವು ಇನ್ನೂ ಇಟ್ಕೋಬೇಕಾಗಿರೋ ಥಿಂಗ್ಸ್ ಅಲ್ಲಿ ಇಲ್ಲಿ ಏನ್ ಹೇಳ್ಬೇಕಂದ್ರೆ, ದೇವ್ರ ಮನೆಯಲ್ಲಿ ಒಂದು ಲಘು ತೆಂಗಿನಕಾಯಿ ಬರುತ್ತೆ, ಚಿಕ್ಕದಾಗಿರುತ್ತೆ, ಪುಟಾಣಿದು, ಗ್ರಂಥಿಗೆ ಅಂಗಡಿಗಳಲ್ಲಿ ಸಿಗುತ್ತೆ ಅಥವಾ ಎಲ್ಲರ ದೇವಸ್ಥಾನಗಳ ಬಳಿ ಸಿಗುತ್ತೆ. ಇದು ವಿಶೇಷವಾಗಿ ಒರಿಜಿನಲ್ದನ್ನ ತರಿಸ್ಕೊಬೇಕು. ಈಗಂತೂ ಇತ್ತೀಚೆಗೆ ವುಡನ್ ಪೀಸ್ಗಳಲ್ಲಿ ಬರ್ತಾ ಇದೆ, ಆ ಥರ ಅಲ್ಲ, ಪೇಂಟ್ ಮಾಡಿರ್ತಾರೆ ಆ ರೀತಿ ಅಲ್ಲ, ಒರಿಜಿನಲ್ದೇ ಲಘು ತೆಂಗಿನಕಾಯಿ ಅಂತ ಬರುತ್ತೆ, ಚಿಕ್ಕದು, ತೀರಾ ತುಂಬಾ ಚಿಕ್ಕದು, ಒಂದು ಈ ಸೈಜ್ ಇರುತ್ತೆ ಅದು. ಸೊ ಈ ಒಂದು ಲಘು ತೆಂಗಿನಕಾಯಿನ ತಂದು ನಿಮ್ಮ ದೇವರ ಮನೆಯಲ್ಲಿ ಇಟ್ಕೋಬೇಕು. ಐಶ್ವರ್ಯ ವೃದ್ಧಿ ಆಗುವಂತ ವಿಶೇಷ ಲಕ್ಷಣಗಳು ಇದರಲ್ಲಿರುತ್ತೆ. ಸೊ ಈ ಒಂದು ಲಘು ತೆಂಗಿನಕಾಯಿನ ನೀವು ದೇವ್ರ ಮನೆಯಲ್ಲಿ ಇಟ್ಟು ಆರಾಧನೆ ಮಾಡೋದ್ರಿಂದ, ಅಂದ್ರೆ ಅದಕ್ಕೇನ್ ಮತ್ತೆ ಪೂಜೆ ಮಾಡ್ಬೇಕಂತೇನಿಲ್ಲ, ನೀವು ಧೂಪ ಹಾಕ್ತಿರಲ್ವ ಅಂತ ಟೈಮಲ್ಲೇ ಅದಕ್ಕೂ ಸಹ ಧೂಪ ತೋರಿಸ್ಬೇಕು. ಈ ಲಘು ತೆಂಗಿನಕಾಯಿನ ಸಾಮಾನ್ಯವಾಗಿ ದೀಪಾವಳಿಗೆ ಫುಲ್ ಇರೋ ಒಂದು ಅಡಿಕೆಕಾಯಿ ಲಘು ತೆಂಗಿನಕಾಯಿ ಇವೆಲ್ಲ ತರ್ತಾರೆ ನೋವು ಮಾಡೋದಕ್ಕೆ, ನಿಮಗೆ ಗೊತ್ತೇ ಇರ್ತದೆ, ಐಡಿಯಾ ಇರ್ತದೆ. ಸೊ ಈ ಒಂದು ಸ್ಪೇರ್ ಆಗಿ ಲಘು ತೆಂಗಿನಕಾಯಿನ ತಂದು ಮನೇಲಿ ಇಟ್ಕೊಳ್ಳಿ. ಅಡಿಕೆಯನ್ನ ಸಹ ಪೂರ್ತಿ ಅಡಿಕೆಕಾಯಿ ಬರುತ್ತೆ, ಅಂದರೆ ಎಲ್ಲೂ ಡ್ಯಾಮೇಜ್ ಆಗಿರಬಾರ್ದು, ಅದು ಓಪನ್ ಆಗಿರಬಾರ್ದು. ಫುಲ್ ಇರೋ ಒಂದು ಅಡಿಕೆನ ಸಹ ನೀವು ಮನೆಯಲ್ಲಿಟ್ಟರೆ ಇದೂ ಸಹ ಒಳ್ಳೆ ರಿಸಲ್ಟ್ ಕೊಡುತ್ತೆ ನಿಮಗೆ. ಯಾವಾಗಲೂ ಸೋರ್ಸ್ ಲಕ್ಷ್ಮೀ ದೇವಿ ಯಾವಾಗಲೂ ನಮ್ಮ ಮನೆಯಲ್ಲಿ ತಾಂಡವಾಡ್ತಾ ಇರಬೇಕು, ಯಾವಾಗಲೂ ಇರಬೇಕು ಮನೆಯಲ್ಲಿ ಅಂತ ಬಯಸೋರ್ಗೆ ಈ ಒಂದು ಟಿಪ್ಸ್ನ ಹೇಳ್ತಾ ಇದ್ದೀನಿ. ಅಂದರೆ ಥಿಂಗ್ಸ್ ರೂಪದಲ್ಲಿ ಪೂಜೆ ಮಾಡೋಕ್ಕೆ ಕೆಲವ್ರಿಗೆ ಇಷ್ಟ ಆಗೋದಿಲ್ಲ, ಕಷ್ಟ ಆಗುತ್ತೆ ಅಂತವ್ರಿಗೆ ಈ ಥರ ಥಿಂಗ್ಸ್ನ ಸೇಕರಣೆ ಮಾಡಿ ಡಿಸ್ಪ್ಲೇಗೆ ಇಟ್ಬಿಟ್ಟು ಅದಕ್ಕೆ ಧೂಪ ತೋರಿಸೋದು, ಅಥವಾ ಪೂಜೆ ಮಾಡಿ ನಿಮ್ಮ ಬೀರುವಾಗ್ಲಲ್ಲಿ ಹಣ ಇಡೋ ಜಾಗದಲ್ಲಿ, ಹಣ ಸಂಗ್ರಹಣೆ ಮಾಡಿ ಇಡ್ತೀವಲ್ಲ ಅಂತ ಜಾಗದಲ್ಲಿ ಇಡೋದು, ಈ ರೀತಿ ಮಾಡೋದ್ರಿಂದ ಐಶ್ವರ್ಯ ಪ್ರಾಪ್ತಿ ಯಾವಾಗ್ಲೂ ವೃದ್ಧಿ ಆಗ್ತಾ ಇರುತ್ತೆ. ಸಂಪತ್ತು ಅನ್ನೋದು ಯಾವಾಗ್ಲೂ ಮನೆಯಲ್ಲಿ ಅಟ್ರಾಕ್ಟ್ ಆಗುತ್ತೆ. ನೀವು ಮಾಡ್ತಾ ಇರೋ ಕೆಲಸಗಳಿಗೆ ಇನ್ನು ಸೋರ್ಸ್ ಚೆನ್ನಾಗಿ ಎಲ್ಲಿಂದ ಅನೇಕ ಮಾರ್ಗಗಳಿಂದ ನಿಮ್ಗಿಲ್ಲಿ ಸೋರ್ಸ್ ಅನ್ನೋದು ಕ್ರಿಯೇಟ್ ಆಗೋಕ್ಕೆ ಅವಕಾಶ ಇದೆ. ಇದರ ಜೊತೆಗೆ ಇನ್ನೂ ಒಂದಿದೆ, ಕಸ್ತೂರಿಕಾಯಿ ಅಂತೀವಿ. ಈ ಕಸ್ತೂರಿ ಅಂದ್ರೇನೆ ಇಲ್ಲಿ ಅರ್ಶಿಣದ ಕಾಯಿ ಈ ಸೈಜ್ ಬರುತ್ತೆ, ಅದನ್ನು ಸಹ ಕಸ್ತೂರಿ ಕಾಯಿ. ಇದನ್ನು ಸಹ ನೀವು ಪೂಜೆ ಮಾಡಿ ನೀವು ಹಣ ಇಡೋ ಜಾಗದಲ್ಲಿ ಇಡಬಹುದು. ಅಥವಾ ಪೂಜೆ ಈ ಕಸ್ತೂರಿ ಕಾಯಿನ ಅಷ್ಟೇ ಪೂಜೆ ಮಾಡಿ ನೀವು ಹಣ ಇಡೋ ಜಾಗದಲ್ಲಿ ಇಡಬಹುದು, ಅಥವಾ ದೇವ್ರ ಮನೆಯಲ್ಲೇ ಬೇಕಿದ್ರು ಇಟ್ಕೋಬಹುದು, ತೊಂದರೆ ಇಲ್ಲ. ಆದ್ರೆ ಅವಾಗವಾಗ ಅಂದ್ರೆ ಅದಕ್ಕೆ ಹುಳ ಏನಾರ ಬಿದ್ದಿದ್ರೆ, ಅದು ಕೆಟ್ಟು ಹೋಗಿದ್ರೆ, ಕೆಟ್ಟು ಹೋಗೋದು ಹೇಗೆ ಅಂದ್ರೆ ನೀರೇನಾರ ಟಚ್ ಆಗಿ ಅದಕ್ಕೆ ಬೂಸು ಅಂತದೆಲ್ಲ ಹಿಡಿಯುತ್ತೆ. ಅಂತ ಟೈಮಲ್ಲಿ ಬೇಕಾದ್ರೆ ನೀವು ರಿಪ್ಲೇಸ್ ಮಾಡ್ಕೋಬಹುದು. ಇಲ್ಲ ಅದಕ್ಕೆ ಕೇರ್ ತಗೊಬೇಕಷ್ಟೇ. ಅದನ್ನೇ ಸ್ಪೇರ್ ಆಗಿ ಇಟ್ಬಿಟ್ಟು ಒಂದು ಬಾಕ್ಸಲ್ಲಿ ಬೇಕಾದ್ರೆ ಇಟ್ಬಿಟ್ಟು ಅದಕ್ಕೆ ಧೂಪ ತೋರಿಸೋದು, ಓಪನ್ ಆಗಿ ಇಟ್ಬಿಟ್ಟು ಸಪ್ರೇಟ್ ಆಗಿ ನೀರು ಏನು ಬೀಳದಂಗೆ, ಹೂವು ಅವಾಗೆಲ್ಲ ಅರ್ಚನೆ ಮಾಡೋವಾಗೆಲ್ಲ ಹೂವಾಗ್ಲೂ ನೀರು ಬೀಳೋ ಅವಕಾಶ ಇರುತ್ತೆ. ಸೊ ಅದನ್ನ ಕೇರ್ ತಗೋಬೇಕು, ಅದ್ರ ಮೇಲೆ ಏನು ಬೀಳದಂತೆ. ಸಪೋಸ್ ಬಿದ್ರೂ ಅದು ಕೆಟ್ಟಿರೋ ಅಂತ ಸಮಯ ಬಂದಾಗ ಮಾತ್ರ ಬದಲಾಯಿಸಿ, ಅಥವಾ 6 ತಿಂಗಳಿಗೊಮ್ಮೆ ಇದನ್ನೆಲ್ಲ ರೀಪ್ಲೇಸ್ ಮಾಡಿ. ಓಕೆ, ಈ ರೀತಿ ಮಾಡೋದ್ರಿಂದ ಸಹ ಲಕ್ಷ್ಮೀ ದೇವಿಗೆ ತುಂಬಾ ಇಷ್ಟ ಆಗುತ್ತೆ. ಹಣ ಯಾವಾಗಲೂ ನಿಮ್ಮ ಮನೆಯಲ್ಲಿ ಇರ್ಲಕ್ಕೆ ಅವಕಾಶ ಇರುತ್ತೆ. ಮತ್ತೆ ಇದರ ಜೊತೆಗೆ ಇಲ್ಲಿ ಗ್ರಾಬವಿ ನಂಬರ್ನ ಒಂದನ್ನ ಇಲ್ಲಿ ನಾನು ಶೇರ್ ಮಾಡ್ತಾ ಇದ್ದೀನಿ. ಸೊ ವಿಡಿಯೋ ಕೊನೆಯವರೆಗೂ ನೋಡಿ. ಈ ಗ್ರಾಬವಿ ನಂಬರ್ ಯಾವ್ದ್ರ ಬಗ್ಗೆ ಅಂದ್ರೆ, ನೀವು ಯಾರೋ ನಿಮ್ಗೆ ಪ್ರಾಮಿಸ್ ಮಾಡಿರ್ತಾರೆ, ನೀನು ಈ ಡೇಟಿಗೆ ನಾನು ದುಡ್ಡು ಕೊಡ್ತೀನಪ್ಪ, ನೀನು ಇಷ್ಟು ಕೇಳಿದೀಯಲ್ಲ, ಅದು ಹೆಲ್ಪ್ ಆಗಬಹುದು, ಸಾಲ ಆಗಿರಬಹುದು, ಇಲ್ಲಿ ಸಾಲವನ್ನು ಪದವ ನಮಗೆ ಬೇಡ, ಬದಲಾಗಿ ತಗೊಳ್ಳೋದಾಗಿರಬಹುದು, ಅಥವಾ ನಿಮ್ಮ ಎಮರ್ಜೆನ್ಸಿಗೆ ಯಾರೋ ಒಬ್ರು ದುಡ್ಡು ಕೊಡ್ತೀವಿ ಅಂತ ಪ್ರಾಮಿಸ್ ಮಾಡಿರ್ತಾರೆ. ಓಕೆ, ಆ ಒಂದು ಪ್ರಾಮಿಸ್ ಮಾಡಿರೋ ಹಣವನ್ನ ಪಡೆಯೋದಕ್ಕೆ ಅವರು ಈ ಟೈಮು ಈ ಟೈಮ್ ಅಂತ ಸ್ಕಿಪ್ ಮಾಡ್ತಾ ಇರ್ತಾರೆ. ಅದು ನಿಮಗೆ ಭಾರಿ ಇರಿಟೇಟ್ ಆಗ್ತಾ ಇರುತ್ತೆ. ಯಾಕಂದ್ರೆ ನೀವು ಬೇರೆ ಒಂದಕ್ಕೆ ಕಮಿಟ್ ಆಗಿರ್ತೀರಾ, ಆ ಒಂದು ಹಣಕ್ಕೋಸ್ಕರ ಶ್ರಮೆ ಪಡ್ತಾ ಇರ್ತೀರಾ, ಈ ಟೈಮ್ಗೆ ಬರುತ್ತೆ ಅನ್ನೋ ಹೋಪ್ ಇಟ್ಕೊಂಡಿರ್ತೀರಾ. ಸೊ ಆ ಹೋಪ್ನ ಪಾಸಿಟಿವ್ ಆಗಿ ಇನ್ನೂ ಮಾಡಿಕೊಂಡು ಅದ್ರ ಜೊತೆಗೆ ಈ ಗ್ರಾಭವಿ ನಂಬರ್ನ ಹೇಳ್ಕೊಳ್ಳೋದ್ರಿಂದ ನೀವು ಪ್ರಾಮಿಸ್ ಮಾಡ್ಕೊಂಡಿರೋ ಒಂದು ಹಣ ಅನ್ನೋದು ಆ ಟೈಮ್ಗೆ ತಗೊಳಕ್ಕೆ ಅವಕಾಶ ಆಗುತ್ತೆ. ಸೊ ಆ ನಂಬರ್ ಯಾವುದು ಅನ್ನೋದನ್ನ ಹೇಳೇ ಬಿಡ್ತೀನಿ ಈಗ. ಇದನ್ನ 77 ಟೈಮ್ಸ್ ಹೇಳ್ಕೊಬೇಕು ಅಥವಾ ಬರಿಬೇಕು. ನೀವು ಗ್ರೀನ್ ಪೆನ್ ಯೂಸ್ ಮಾಡಬಹುದು, ಒಂದು ಬುಕ್ಕಲ್ಲಿ ಬರೀಬಹುದು, ಅಥವಾ ಹೇಳ್ಕೋಬಹುದು, ಅಥವಾ ನಿಮ್ಮ ಲೆಫ್ಟ್ ಹ್ಯಾಂಡಲ್ಲಿ ಬರ್ಕೋಬಹುದು. ಎಲ್ಲ ನಂಬರು ಬರ್ಕೊಳೋದಕ್ಕಾಗೋದಿಲ್ಲ ಅನ್ನೋದಕ್ಕೆ ಅದಕ್ಕೆ ಒಂದು ಸ್ಪೇರ್ ಆಗಿ ಬುಕ್ ಇಟ್ಬಿಟ್ಟು ಡೈಲಿ ಬರಿತಾ ಇರಿ. ಈಗ ನೀವು ಪ್ರಾಮಿಸ್ ಮಾಡಿರೋ ಹಣವನ್ನು ಪಡೆಯೋದಕ್ಕೆ ಈ ಗ್ರಾಬವಿ ನಂಬರ್ ಯೂಸ್ ಆಗುತ್ತೆ. ಸೊ ಲೇಟ್ ಮಾಡದೆ ನೋಟ್ ಮಾಡ್ಕೊಳ್ಳಿ, ಆ ನಂಬರ್ ಏನು ಅಂತ ಹೇಳ್ಬಿಡ್ತೀನಿ. ಸೊ ಆ ನಂಬರ್ ಏನು ಅಂದರೆ 50870809. ಇನ್ನೊಂದ್ಸಲಿ ರಿಪೀಟ್ ಮಾಡ್ತಾ ಇದ್ದೀನಿ ನೋಡಿ, 50870809. ಹೀಗೆ ಬಿಡಿ ಬಿಡಿಯಾಗಿ ಹೇಳ್ಕೊಬೇಕು. ಇದನ್ನು ಮತ್ತೆ ಮತ್ತೆ ನಾನು ಹೇಳ್ತಾನೆ ಇರ್ತೀನಿ, ಯಾಕಂದ್ರೆ ಜಾಯಿನ್ ಮಾಡಿ ಹೇಳ್ಕೋಬಾರ್ದು ನಂಬರ್ಗಳನ್ನ. ಬರೆಯುವಾಗಲೂ ಅಷ್ಟೇ ಬಿಡಿ ಬಿಡಿಯಾಗಿ ಬರೀ. 50870809 ಈ ರೀತಿ ಬರ್ಕೊಬೇಕು ಅಪ್ ಟು 77 ಟೈಮ್. ಅಂದ್ರೆ ನೀವಿಲ್ಲಿ 77 ಸರಿ ಬರಿಬೇಕಾಗುತ್ತೆ ಈ ಒಂದು ನಂಬರನ್ನ ಪರ್ಟಿಕ್ಯುಲರ್ ಆಗಿ ನೀವು ಪ್ರಾಮಿಸ್ ಮಾಡಿರೋ ಹಣವನ್ನ. ಅಂದ್ರೆ ನೀವು ಯಾರಿಗಾರು ನಿಮ್ಮ ಕಡೆಯಿಂದ ಬಯಸ್ತಾ ಇರ್ತಾರಲ್ವಾ, ಈಗ ನೀವು ಯಾರ ಕಡೆ ಯಾರಾದ್ರೂ ಬಯಸ್ತಾ ಇರ್ತೀರ, ಇಂಥವ್ರು ನನಗೆ ಈ ಟೈಮ್ಗೆ ಹಣ ಕೊಡ್ತಾರೆ ಅನ್ನೋದು ನೀವು ಸ್ಟ್ರಾಂಗ್ ಆಗಿ ಬಿಲೀವ್ ಮಾಡಿರ್ತೀರ. ಅಂತ ಹಣ ಅವರು ಕೈ ಕೊಡದೆ ನಿಮಗೆ ಆ ಟೈಮ್ಗೆ ತಲುಪಿಸ್ಬೇಕು ಅಂದ್ರೆ ಈ ಒಂದು ಗ್ರಾಬವಿ ನಂಬರ್ ನಿಮಗೆ ಯೂಸ್ ಮಾಡುತ್ತೆ, ಸಪೋರ್ಟ್ ಮಾಡುತ್ತೆ. ಸೊ ಹಾಗಾಗಿ ಇದನ್ನ 77 ಟೈಮ್ಸ್ನ ಬರ್ಕೊಳ್ಳಿ, ರಿಸಲ್ಟ್ ಅಂತೂ ಚೆನ್ನಾಗಿ ಸಿಗುತ್ತೆ. ಪಾಸಿಟಿವ್ ಮೈಂಡ್ ಸೆಟ್ಟಲ್ಲಿ ಮಾಡಬೇಕು, ನಾ ಹೇಳಿದ್ದೀನಿ. ಅಫರ್ಮೇಷನ್ ಆಗಿರಬಹುದು, ಮ್ಯಾನಿಫೆಸ್ಟೇಷನ್ ಎಲ್ಲ ಪರ್ಟಿಕ್ಯುಲರ್ ಒಂದು ಪ್ಲೇಸ್, ಒಂದು ಬುಕ್, ಒಂದು ಪೆನ್ ಅದಕ್ಕಂತ ಫಿಕ್ಸ್ ಮಾಡಿ. ಟೈಮ್, ಪರ್ಟಿಕ್ಯುಲರ್ ಟೈಮ್ ಮಾರ್ನಿಂಗ್ ಮಾಡ್ತೀರಾ, ಬೆಳಗ್ಗೆನೆ ಅದನ್ನ ಬರಿಬೇಕಾ, ಬರೀರಿ 77 ಟೈಮ್ಸ್. ಇಲ್ಲ ಈವ್ನಿಂಗ್ ಫಿಕ್ಸ್ ಮಾಡ್ಕೊಂಡಿದ್ರೆ, ಮಧ್ಯಾಹ್ನ ಫಿಕ್ಸ್ ಮಾಡ್ಕೊಂಡಿದ್ರೆ, ಅದಕ್ಕಂತೂ ಒಂದು ಟೈಮ್, ಒಂದು ಪ್ಲೇಸು, ಡಿಸಿಪ್ಲೈನ್ ಮೇಂಟೈನ್ ಮಾಡಬೇಕು. ನಾನು ಈಗಾಗಲೇ ಹೇಳಿದ್ದೀನಿ, ಟೈಮ್ ಸೆನ್ಸ್ ಇರಬೇಕು, ಪಾಸಿಟಿವ್ ಮೈಂಡ್ ಸೆಟ್ ಇರಬೇಕು, ಕಾಮ್ ಆಗಿರೋ ವಾತಾವರಣ ಇರಬೇಕು, ನಿಮ್ಮ ಇಂಟೆನ್ಷನ್ ಸ್ಟ್ರಾಂಗ್ ಆಗಿರಬೇಕು. ನನಗೆ ಇದರಿಂದ ರಿಸಲ್ಟ್ ನಾನು ಪಡಿತೀನಿ ಅಂತ ನೀವು ಬಿಲೀವ್ ಮಾಡಿ ಮಾಡಿ, ರಿಸಲ್ಟ್ ಅಂತೂ ಖಂಡಿತ ಇರುತ್ತೆ. ಈ ವಿಡಿಯೋನ 4 ಜನಕ್ಕೆ ಶೇರ್ ಮಾಡೋದಂತೂ ಮರೆಯೋಕ್ಕೆ ಹೋಗಬೇಡಿ. Thank you, thank you for watching.